ಸ್ಥಾಪನೆ ಮಾಡಿರುವಂಥ ಮಠ. ರೇವಣ ಸಿದ್ಧರ ಬಗ್ಗೆ ಸಾಕಷ್ಟು ಇತಿಹಾಸ ಅದೇ ಹೇಳಲು. ರೇವಣ ಸಿದ್ಧರು ಸ್ಥಾಪನೆ ಮಾಡಿರ್ತಕ್ಕಂಥ ಈ ಗವಿಮಠ, ಜಗದ್ಗುರು ರೇವಣ ಸಿದ್ಧರು ಕೊಲ್ಲಿಪಾಕಿಯ ಸೋಮೇಶ್ವರ ಲಿಂಗದಿಂದ ಆವಿರ್ಭವಿಸಿ ದೇಶ ಸಂಚಾರ ಮಾಡ್ತಾ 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 ಇಲ್ಲಿಗೆ ಬಂದು ಇಲ್ಲಿ ಮಠವನ್ನು ಸ್ಥಾಪಿಸಿ ಇಲ್ಲಿ ರುದ್ರಮುನಿ ದೇವರನ್ನ ಪಟ್ಟಾಭಿಷೇಕ ಮಾಡಿ ಅವರಿಗೆ ನಾಮ ಅಭಿಧಾನ ಮಾಡಿರ್ತಕ್ಕಂಥ ರುದ್ರಮುನಿ ಶಿವಾಚಾರ್ಯರು ಅಂತ. ರುದ್ರಮುನಿ ಶಿವಾಚಾರ್ಯರಿಗೆ ಅಭಿನವ ಘನಲಿಂಗ ಅಂತ ಹ್ಯಾಂಗ ಬಂತು ಅಂತ ಅನ್ನೋದಕ್ಕೆ ಇದು ಭಕ್ತರಿಂದ ಉದ್ಘೋಷ ಆಗಿರ್ತಕ್ಕಂಥ ಒಂದು ಶಬ್ದ ಯಾವುದು ಅಂದ್ರೆ ಘನಲಿಂಗ ಅಂತ. ಹಾಗಾಗಿ ಈ ಮಠಕ್ಕೆ ಮೂಲ ಒಡೆಯರು ಯಾರು ಅಂತಂದ್ರೆ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಅನ್ನುವಂಥ ಮಾತು ನಾವೆಲ್ಲರೂ ನೆನಪಿಗೆ ಇಟ್ಕೊಳ್ಬೇಕಾಗ್ತದೆ. ಹೀಗಾಗಿ ಜಗದ್ಗುರು ರೇವಣ ಸಿದ್ಧರ ಚರಿತ್ರೆಯ ಕುರಿತು, ಜಗದ್ಗುರು ರೇವಣ ಸಿದ್ಧರು ಮಾಡಿರ್ತಕ್ಕಂಥ ಲೀಲೆಯ ಕುರಿತು ಸಂಸ್ಕೃತದಲ್ಲಿ 19 ಕೃತಿಗಳು ಇವತ್ತು ನಮ್ಮ ಪ್ರಸ್ತುತ ನಮ್ಮ ಗ್ರಂಥಾಲಯದಲ್ಲಿ, ಭಾರತ ದೇಶದ ಕರ್ನಾಟಕ ರಾಜ್ಯದ ಗ್ರಂಥಾಲಯದಲ್ಲಿ ನಮಗೆ ನೋಡಲಿಕ್ಕೆ ಕಾಣಸಿಗ್ತವೆ. 31 ಕನ್ನಡ ಗ್ರಂಥಗಳಲ್ಲಿ ರೇವಣ ಸಿದ್ಧರ ಚರಿತ್ರೆ ಮತ್ತು ಲೀಲೆಗಳನ್ನು ನಮಗೆ ಚರಿತ್ರೆಯನ್ನು ದಾಖಲೆಗಳನ್ನು ಸಿಗ್ತವೆ. ಮರಾಠಿಯಲ್ಲಿ 5 ಗ್ರಂಥಗಳು ನಮಗೆ ಅಭ್ಯಾಸ ಮಾಡಲಿಕ್ಕೆ ರೇವಣ ಸಿದ್ಧರ ಬಗ್ಗೆ, ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಬಗ್ಗೆ ತಿಳ್ಕೊಳ್ಳಿಕ್ಕೆ ನಮಗೆ ದಾಖಲೆಗಳು ಸಿಗ್ತವೆ. ಇಂಗ್ಲಿಷ್ನಲ್ಲಿ 4 ಗ್ರಂಥಗಳು ನಮ್ಗೆ ಜಗದ್ಗುರು ರೇವಣ ಸಿದ್ಧರ ಜೀವನ ಚರಿತ್ರೆ, ಅವರು ಮಾಡಿರ್ತಕ್ಕಂಥ ಲೀಲೆ, ಅವರ ಪವಾಡಗಳನ್ನು ನಮಗೆ ಅಭ್ಯಾಸ ಮಾಡಲಿಕ್ಕೆ, ತಿಳಿದುಕೊಳ್ಳಿಕ್ಕೆ ನಮಗೆ ಲಭ್ಯವಾಗಿವೆ. ಹೀಗೆ ಜಗದ್ಗುರು ರೇವಣ ಸಿದ್ಧರು ಪವಾಡ ಪುರುಷರು. ಅಂಥ ಪುರುಷರು ಸ್ಥಾಪಿಸಿರ್ತಕ್ಕಂಥ ಈ ಮಠ ಇದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಮಠ. ಬರೀ ಕಲ್ಯಾಣ ಕರ್ನಾಟಕದ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಯಾವುದಕ್ಕೂ ಪ್ರಸಿದ್ಧವಾಗಿದೆ ಈ ಮಠ ಅಂತಂದ್ರೆ ಲಿಂಗ ದೀಕ್ಷೆ ಕೊಡಲು ಪ್ರಮುಖವಾಗಿರ್ತಕ್ಕಂಥ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥ ಮಠ ವೀರಶೈವ ಲಿಂಗಾಯತರಲ್ಲಿ ಅಂದರೆ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಮಠ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಿರೂಪಣೆ ಮಾಡ್ತಾ ಬಹಳ ಸುಂದರವಾಗಿ ರಾಜವೇ ಸರ್ ಹೇಳಿದರು ನಮ್ಮ ಸ್ನೇಹಿತರು, ಏನು ಅಂತಂದ್ರೆ ಧರ್ಮ ಹಾಳಾಗಿದೆ, ನಮ್ಮ ಮಕ್ಕಳು ಹಾಳಾಗಿದ್ದಾರೆ, ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅನ್ನುವಂಥದ್ದು ಸತ್ಯನೂ ಅದ. 68 ಕೋಟಿ ಜನ ಪ್ರಯಾಗರಾಜದಲ್ಲಿ ಹೋಗಿ ಸ್ನಾನ ಮಾಡಿ ಬಂದರು ಅನ್ನೋದು ಅದು ಸತ್ಯ ಅದ. ಧರ್ಮ ಎಲ್ಲಿ ಹಾಳಾಗ್ತಾ ಇದೆ ಅಂದ್ರೆ, ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಮೊಟ್ಟ ಮೊದಲಿಗೆ ಆದ್ಯತೆ ಕೊಟ್ಟಿದ್ದು ಅಂದ್ರೆ ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು ಅಂತನ್ನುವಂಥದ್ದು. ಇಷ್ಟಲಿಂಗ ಪೂಜೆ ಮಾಡಬೇಕು. ಇವತ್ತು ನಮ್ಮ ಜನ ವೀರಶೈವ ಲಿಂಗಾಯತರಲ್ಲಿ ಎಷ್ಟು ಜನರ ಕೊರಳಾಗ ಲಿಂಗ ಅದಾವ ಹೇಳಿ?
ಎಷ್ಟು ಜನರಿಗೆ ಲಿಂಗ ಪೂಜೆ ಮಾಡ್ಕೊಳ್ಳೋಕೆ ಬರ್ತದ ಹೇಳಿ? ಆ ಲಿಂಗದ ಮಹಿಮೆ, ಇಷ್ಟಲಿಂಗ ಪೂಜೆಯ, ಇಷ್ಟಲಿಂಗ ದೀಕ್ಷೆ ಕೊಡ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಶ್ರೇಷ್ಠ ನೆಲವಾಗಿದೆ ಯಾವುದಂತಂದ್ರ ಬಸವ ಕಲ್ಯಾಣದ ಗವಿಮಠ. ಬಸವ ಕಲ್ಯಾಣದ ಗವಿಮಠ ಯಾಕಷ್ಟು ಮಹತ್ವ ಪಡೆದಿದೆ ಇಷ್ಟಲಿಂಗ ದೀಕ್ಷೆ ಕೊಡ್ಲಿಕ್ಕಂದ್ರ, ಜಗದ್ಗುರು ರೇವಣ ಸಿದ್ಧರು ಮೊದಲು ಇಲ್ಲಿ ಇಷ್ಟಲಿಂಗದ ದೀಕ್ಷೆ ಕೊಡ್ತಾ ಇದ್ರು. ಆಮೇಲೆ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರಿಗೆ ಪಟ್ಟಾಭಿಷೇಕ ಮಾಡಿ ಮತ್ತೆ ಅವರು ಸಂಚಾರ ಮಾಡ್ತಾ ಕೊಲ್ಲಿಪಾಕಕ್ಕೆ ಹೋಗಿ ಸೋಮೇಶ್ವರ ಲಿಂಗದಲ್ಲಿ ಅವರು ಐಕ್ಯರಾಗ್ತಾರೆ. ಯಾರು? ಜಗದ್ಗುರು ರೇವಣ ಸಿದ್ಧರು. ಅಂಥ ಪವಿತ್ರವಾಗಿರ್ತಕ್ಕಂಥ ಈ ನೆಲದೊಳಗೆ, ಈ ಭೂಮಿ ಮೇಲೆ, ಇವತ್ತು ಈ ಸ್ಥಳದಲ್ಲಿ ನಾವು ಅದೇ ಪರಂಪರೆಯಲ್ಲಿ ನಾವು ಜಗದ್ಗುರು ಘನಲಿಂಗನ ರೂಪದಲ್ಲಿ, ಜಗದ್ಗುರು ರೇವಣ ಸಿದ್ಧರ ರೂಪದಲ್ಲಿ ನಾವು ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರನ್ನ ನೋಡ್ತಾ ಇದ್ದೀವಿ. ನಾವು ಯಾರೂ ದೇವರನ್ನು ನೋಡಿಲ್ಲ. ತಂದೆ ತಾಯಿ ರೂಪದಲ್ಲಿ ದೇವರನ್ನು ನೋಡ್ತಾ ಇದ್ದೀವಿ, ಗುರುವಿನ ರೂಪದಲ್ಲಿ ದೇವರನ್ನು ನೋಡ್ತಾ ಇದ್ದೀವಿ. ಒಂದು ನಮ್ಮ ಮನೆಗೆ ನಾವು ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳು ದೇವರರ. ಇನ್ನು ಎರಡನೇದು ಮೋಕ್ಷ ಗುರು ಯಾರು ಅಂತಂದ್ರೆ ನಮ್ಮ ಗುರುಗಳು. ಸಮರ್ಥವಾಗಿರ್ತಕ್ಕಂಥ ಗುರುವಿನಿಂದ ಇಷ್ಟಲಿಂಗ ದೀಕ್ಷೆ ತಗೋಬೇಕು ಅಂತಿದೆ ನಮ್ಮ ಸಿದ್ಧಾಂತ ಶಿಖಾಮಣಿ ಒಳಗೆ. ವೀರಶೈವ ಪರಂಪರೆಯಲ್ಲಿ ವೀರಶೈವ ಲಿಂಗಾಯತದ ಪವಿತ್ರ ಗ್ರಂಥ ಯಾವುದು ಅಂತಂದ್ರೆ ಸಿದ್ಧಾಂತ ಶಿಖಾಮಣಿ. ಇವತ್ತು ಬೆಳಗ್ಗೆ ಕಾರ್ಯಕ್ರಮದಲ್ಲಿ ಬಹಳ ಚೆನ್ನಾಗಿ ಮಾತಾಡಿದರು ಗುರುಗಳು, ವಿಶ್ವನಾಥನ ಗುರುಗಳು. ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಈ ಒಂದು ಗವಿಮಠ ಎಂಥ ಪರಂಪರೆಯಲ್ಲಿ ಬೆಳೆದು ಬಂದದ ಅಂತಂದ್ರ, ಇಷ್ಟಲಿಂಗ ಪೂಜೆಯನ್ನ, ಇಷ್ಟಲಿಂಗ ಪೂಜೆ ಮಾಡ್ತಕ್ಕಂಥ ಒಂದು ವಿಧಾನವನ್ನ ಹೇಳ್ಕೊಡ್ತಕ್ಕಂಥದ್ದು ಮತ್ತು ದೀಕ್ಷೆಯನ್ನ ಕೊಡ್ತಕ್ಕಂಥದ್ದು. ಇವತ್ತು ನಾವು ದೀಕ್ಷೆ ತಗೊಳ್ಬೇಕಾದ್ರೆ ಸಮರ್ಥ ಗುರುವಿನಿಂದ ದೀಕ್ಷೆ ತಗೋಬೇಕು. ಯಾರ್ಯಾರೋ ಗುರುಗಳಿಂದ ದೀಕ್ಷೆ ತಗೊಳ್ಳೋದಲ್ಲ ಅದು. ಸಮರ್ಥ ಗುರುವಿನಿಂದ ದೀಕ್ಷೆ ತೆಗೆದುಕೊಳ್ಳುವಂಥ ಆ ಶ್ರೇಷ್ಠ ಪರಂಪರೆಯ ಭೂಮಿ, ಆ ಪವಿತ್ರ ಸ್ಥಳ ಯಾವುದು ಅಂತಂದ್ರೆ ಇದು ಮರಿದೇವರ ಗುಡ್ಡ ಅಂತ ಮೊದಲೆಲ್ಲ ಕರಿತಿದ್ರು ನಾವು ಸಣ್ಣಾಗಿದ್ದಾಗ. ಈಗ ಅದು ಭಗೀರಥ ಪ್ರಯತ್ನ ನಮ್ಮ ಗುರುಗಳು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಅವರು 14, 18, 16, 17 ವಯಸ್ಸಿನಾಗ ಅವರಿಗೆ ಪಟ್ಟಾಭಿಷೇಕ ಆಯಿತು. ನಮ್ಮ ರುದ್ರಮುನಿ ಗುರುಗಳಿಗೆ ದೀಪಯ್ಯ ಅಂತ ಕರೀತಿದ್ರು ಮೊದಲವರಿಗೆ. ತ್ರಿಪುರಾಂತದ ಒಂದು ಹಿರೇಮಠಕ್ಕೆ ಮತ್ತು ಗವಿಮಠಕ್ಕೆ ಅವಿನಾಭಾವ ಸಂಬಂಧ ಅದ. ಜಗದ್ಗುರು ಡಾಕ್ಟರ್ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರು ಪೂಜ್ಯರನ್ನ ಈ ಮಠಕ್ಕೆ ಪಟ್ಟಾಭಿಷೇಕ ಮಾಡುವಾಗ ಅವರಿಗೆ 16 ವಯಸ್ಸಿತ್ತು. ಸತತವಾಗಿ 15, 16 ವರ್ಷದಲ್ಲಿ ಮೊದಲು ಮರಿದೇವರ ಗುಡ್ಡ, ಮರಿದೇವರ ಗುಡ್ಡ ಬರ್ಲಕ್ಕೆ ಭಯಾನಕ, ಬರ್ಲಕ್ಕೆ ಅಂಜಿಕೆ ಬರ್ತಿದ್ದು ಇಲ್ಲಿ. ಇವತ್ತು ಆ ಪೂಜ್ಯರು ಅತ್ಯಂತ ಶ್ರಮಜೀವಿಗಳಾಗಿ ಅವರು ತಾನೇ ಕಸ ಗುಡಿಸಿ, ತಾನೇ ಇಲ್ಲಿ ಉಡುಗಿ ಚಲ್ಲಿ ಸೂಟಿ ಮಾಡಿ ಮಠದ ಗುರುಗಳಾಗಬೇಕಾದ್ರೆ ಬಹಳ ಕಷ್ಟದ ಕೆಲಸ ಅದ. ಮದುವೆ ಮಾಡ್ಕೊಂಡು ಸಂಸಾರ ಮಾಡ್ಬೋದು, ಆದ್ರೆ ಇವತ್ತ ಕಲಿಯುಗದಾಗ ಮಠದ ಗುರುಗಳಾಗಬೇಕು ಅಂತಂದ್ರೆ ಬಹಳ ನೋವಿನ ಸಂಗತಿ, ಬಹಳ ಕಷ್ಟದ ಕೆಲಸ ಅದ. ನಮ್ಮ ಹಿರೇಮಠವರು ಬಹಳ ಸುಂದರವಾಗಿ ಹಾಡಿದ್ರು ನೋಡ್ರಿ. ನಮ್ಮೆಲ್ಲರ ಉದ್ಧಾರಕ್ಕಾಗಿ ಅವರು ಚಿಕ್ಕ ವಯಸ್ಸಿನಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸಿ ಇವತ್ತು ನಮ್ಮೆಲ್ಲರ ಉದ್ಧಾರಕ್ಕಾಗಿ ಇಲ್ಲಿ ಭಗೀರಥ ಪ್ರಯತ್ನವನ್ನ ಮಾಡಿ ಈ ಮರಿದೇವರ ಗುಡ್ಡವನ್ನ ಗವಿಮಠವನ್ನಾಗಿ ಮಾಡಿ ಇವತ್ತು ಎಷ್ಟು ಸುಂದರವಾಗಿ ಈ ಪರಿಸರವನ್ನ ನಿರ್ಮಾಣ ಮಾಡ್ಯಾರ ಅಂತಂದ್ರೆ ಯಾರೂ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಸರ್ಕಾರದಿಂದ ಒಂದು ಪೈಸಾನು ಕೂಡ ಈ ಗವಿಮಠಕ್ಕೆ ಅನುದಾನ ಇಲ್ಲ. ಎಲ್ಲ ಶಾಸಕರು, ಎಲ್ಲ ವಿಧಾನ ಪರಿಷತ್ತಿನ ಸದಸ್ಯರುಗಳು, ಸಚಿವರುಗಳು, ವಿರೋಧ ಪಕ್ಷದ ನಾಯಕರುಗಳು, ಕೇಂದ್ರದ ಸಚಿವರು ಎಲ್ಲರೂ ಬರ್ತಾರೆ. ಆಯ್ತು ಮತ್ತೆ, ಆಯ್ತು ಬುದ್ಧಿ, ನಾವೆಲ್ಲರೂ ಸಹಕಾರ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿವರೆಗೆ ಕೇಂದ್ರ ಸರ್ಕಾರದಿಂದಾಗಲಿ ರಾಜ್ಯ ಸರ್ಕಾರದಿಂದಾಗಲಿ ಯಾವ ಒಂದು ಪೈಸನೂ ಕೂಡ ಹಣದ ಅನುದಾನ ಸಿಕ್ಕಿಲ್ಲ. ಕೇವಲ ಈ ಗವಿಮಠಕ್ಕೆ ಯಾರು ಆಧಾರ ಸ್ತಂಭ ಅಂದ್ರೆ ನಾವೆಲ್ಲ ಭಕ್ತರೇ ಆಧಾರ ಸ್ತಂಭಗಳಾಗಿದ್ದೀವಿ. ನಾವೇನು ದೇಣಿಗೆ, ನಾವೇನು ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿ ಏನು ಇಡ್ತೀವಲ್ಲ, ಅದು ಅವರಿಗೆ ಈ ಮಠವನ್ನ, ಒಂದು ಭವ್ಯವಾಗಿರ್ತಕ್ಕಂಥ ಮಠವನ್ನು ಕಟ್ಟಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತು ಮಾತೃ ಹೃದಯಗಳು ಸಾಕಷ್ಟು ಸಲ ಹೇಳ್ತಾರೆ. ಅವರು ನೋವಿನ ಸಂಗತಿಯನ್ನ ಹೇಳ್ತಾರೆ. ಕಾರಣ ಏನು ಅಂತಂದ್ರೆ, ಮಠ ಗ್ರಾಮದಿಂದ ದೂರ ಅದ, ಕಾಲ್ನಡಿಗೆಯಿಂದ ಬರಲಿಕ್ಕೆ ಒಂದಿಷ್ಟು ಕಷ್ಟ, ಸ್ವಲ್ಪ ಪ್ರಾಬ್ಲಮ್ ಅದ, ಇಲ್ಲಿ ಸಮಸ್ಯೆ ಅದ. ಅಲ್ಲಿಂದ ಬರಬೇಕು, ಬಂದು ಮತ್ತೆ ನಡ್ಕೋತಾ ಬರಬೇಕು. 7 ಗಂಟೆ ಆಯ್ತು ಅಂದ್ರೆ ಮತ್ತೆ ಹೋಗೋದು ಸಮಸ್ಯೆ, ಕತ್ತಲಾಯ್ತದ, ಆಟೋ ಸಿಗೋದಿಲ್ಲ, ನಡ್ಕೋತಾ ಹೋಗ್ಬೇಕು, ಹೆಣ್ಮಕ್ಳು ಹೆಂಗೆ ಬರಬೇಕು, ಮಕ್ಕಳು ಹೆಂಗೆ ಬರಬೇಕು ಅಂತ. ನಟ್ಟ ನಡಬರ್ಕ ಊರಾಗ ಮಠ ಇತ್ತು ಅಂದ್ರೆ ಭಕ್ತರ ಸಂಖ್ಯೆ ಯಾವಾಗ ಬೇಕು ಆವಾಗ ಮಠಕ್ಕೆ ಹೋಗ್ತಾರ, ಗುರುಗಳ ದರ್ಶನ ಮಾಡ್ತಾರ, ಏನಾರ ಸಹಕಾರ ಮಾಡ್ತಾರ. ಆದ್ರೆ ಈ ಮಠ ಹೆಂಗದ ಅಂದ್ರೆ ಗ್ರಾಮದ ಬಿಟ್ಟು ಬಹಳ ದೂರದ, ಆ ದೂರದ ಮಠದಲ್ಲಿಯೂ ಕೂಡ ಇವತ್ತು ಕೈಲಾಸದಂಗ, ಬಸವ ಕಲ್ಯಾಣದ ಕೈಲಾಸ ಯಾವುದು ಅಂದ್ರೆ ಹಿಂದೆ ಜನಪದ ಸಂಗೀತದೊಳಗೆ ಹಾಡ ಹೇಳ್ತಿದ್ರು, ಭೂಲೋಕದ ಕೈಲಾಸ ಯಾವುದು ಅಂದ್ರೆ ಮರಿದೇವ್ರ ಗುಡ್ಡ ಅಂತ ಹೇಳ್ತಿದ್ರು. ಹಂಗ ಇವತ್ತು ಪೂಜ್ಯರು ಈ ಮಠವನ್ನ ಬೆಳೆಸಿದ್ದಾರೆ. ಇದಕ್ಕೆ ಯಾರ ಕಾರಣ ಅಂದ್ರೆ ಅವರು ಆ ಜವಾಬ್ದಾರಿ ತಮ್ಮ ಮೇಲೆ ಅವ್ರು ತಗೊಳ್ಳೋದಿಲ್ಲ. ಇದಕ್ಕೆಲ್ಲ ಕಾರಣರು ಯಾರು ಅಂದ್ರೆ ನನ್ನ ಭಕ್ತರು ಅನ್ನುವಂಥ ಹೃದಯ ತುಂಬಿದ ಮಾತುಗಳನ್ನ ಯಾವತ್ತೂ ಅವರು ಹೇಳ್ತಾರೆ. ಹಾಗಾಗಿ ಈ ಮಠ ಇವತ್ತು ಇಷ್ಟೊಂದು ಭೌತಿಕವಾಗಿ ಬೆಳೆದಿದೆ. ಇನ್ನು ಆಧ್ಯಾತ್ಮಿಕವಾಗಿ ಹೇಳಬೇಕು ಅಂತಂದ್ರೆ, ನಾನು ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ. ಆಧ್ಯಾತ್ಮಿಕವಾಗಿ ಏನ್ ಹೇಳಬೇಕಪ್ಪ ಅಂತಂದ್ರೆ, ಮಠದ ಒಳಗ ಏನು ಗದ್ದಿಗೆ ಅದ, ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಗದ್ದಿಗೆ ವರ್ಷದ ಎರಡು ಸಂದರ್ಭದಲ್ಲಿ ನಮ್ಮ ಭಾಗದ ಎಷ್ಟು ದುರಂತ ಅಂತಂದ್ರೆ, ಬಸವ ಕಲ್ಯಾಣ ಅಥವಾ ಬೀದರ್ ಜಿಲ್ಲೆ ಅಂತಂದ್ರೆ ಪತ್ರಿಕೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಎಂಥ ಸುದ್ದಿ ಇದ್ರೂ ಕೂಡ ತಕ್ಷಣ ಮರುದಿನ ಬಿತ್ತರ ಆಗೋದಿಲ್ಲ. ಆದರೆ ಬೆಂಗಳೂರಂಥ ಮಹಾನಗರ, ಮೈಸೂರಂಥ ಮಹಾನಗರ ಪ್ರದೇಶಗಳಲ್ಲಿ ಸಣ್ಣದೊಂದು ಪವಾಡ, ಸಣ್ಣದೊಂದು ಯಾವುದೋ ಒಂದು ಕಾರ್ಯಕ್ರಮ ಆಯಿತು ಅಂದ್ರೂ ಕೂಡ ಅದಕ್ಕೆ ಸುದ್ದಿ ಪತ್ರಿಕೆಗಳಲ್ಲಿ ಬಹಳ ವೈಭವಪೂರ್ಣವಾಗಿ ಒಂದು ಸುದ್ದಿ ಮಾಡ್ತಕ್ಕಂಥದ್ದನ್ನು ನೋಡ್ತೀವಿ.
ನವರಾತ್ರಿ ಮತ್ತು ಶಿವರಾತ್ರಿ ಸಂದರ್ಭದಲ್ಲಿ ಈ ಮುಖ್ಯ ದ್ವಾರದಿಂದ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಕೃತೃ ಗದ್ದಿಗೆ 50 ಫೀಟ್ ದೂರದ, 50 ಫೀಟ್ ದೂರ ಇದ್ರೂ ಕೂಡ ಸೂರ್ಯನ ಮೊಟ್ಟ ಮೊದಲನೇ ಹೊಂಗಿರಣದ ಆರತಿ ಎಲ್ಲಾದರೂ ಕರ್ನಾಟಕದಲ್ಲಿ ಆರತಿ ಆಯ್ತದ, ಸೂರ್ಯನ ಕಿರಣನ ಆರತಿ ಆಯ್ತದಂದ್ರೆ ಅದು ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರಿಗೆ ಆರತಿ ಆಗ್ಬಿಡ್ತದೆ. ಹೊಂಗಿರಣ ಸೂರ್ಯನ ಬೆಳಕಿನಿಂದ ಆರತಿ ಆಗ್ಬಿಡ್ತದೆ. ನಾವು ಆರತಿ ಮಾಡೋದಲ್ಲ, ಸೂರ್ಯನೇ ಬೆಳಕು ಆರತಿಯನ್ನ, ಹೊಂಗಿರಣದಿಂದ ಆರತಿಯನ್ನ ಮಾಡ್ತಾನೆ. ಅದು ನಾವು ನೋಡ್ಲಿಕ್ಕೆ ಮುಂಜಾನೆ 6 ಗಂಟೆಗೆ ಬರಬೇಕು. 6 ಗಂಟೆಗೆ ಬರಬೇಕು ಅಂದ್ರೆ ದೂರದರಿ ಮಲದೇವ್ರ ಗುಡ್ಡ, ಹೆಣ್ಮಕ್ಳು ಬರ್ಬೇಕಂದ್ರೆ ದೂರದರಿ, ಆಟೋ ಕಟ್ಕೋಬೇಕು, ಗಾಡಿ ಇಲ್ಲ, ನಡ್ಕೋತ ಹೋಗ್ಬೇಕು. ಹೋಗೋತನ ಸೂರ್ಯನ ಬೆಳಕು ನೆತ್ತಿ ಮೇಲೆ ಬರ್ತದ, 8 ಗಂಟೆ ಆಯ್ತದ. ಮುಂಜಾನೆ 6 ಗಂಟೆ ಫಸ್ಟ್ ಏನು ಸೂರ್ಯ ಉದಯ ಆಯ್ತದ, ಆ ಸಂದರ್ಭದಾಗ ಒಂದು 5 ನಿಮಿಷ, ಜಾಸ್ತಿ ಏನಿಲ್ಲ, ಒಂದು 5 ನಿಮಿಷ ಹೊಂಗಿರಣದ ಆರತಿ, ಸೂರ್ಯನ ಕಿರಣದ ಆರತಿ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಗದ್ದುಗೆ ಮೇಲೆ ಬೀಳ್ತದ. ಅದು ವರ್ಷಕ್ಕೆ 2 ಸಲ, ಒಂದು ಸಲ ಒಂದು ನಾಲ್ಕೈದು ದಿವಸ, ಮತ್ತೊಂದು ಸಲ ನಾಲ್ಕೈದು ದಿವಸ. ಹಿಂಗ ಅಂತ ಅದ್ಭುತವಾಗಿರ್ತಕ್ಕಂಥ ಪವಾಡ ಲೀಲೆ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಗದ್ದಿಗೆ ಇದೆ. ಒಳಗ 2 ಕೂಡ್ಲಿಕ್ಕೆ ಸ್ಥಳ ಅದ, ಒಬ್ಬೊಬ್ಬರು ಕೂಡ್ಲಿಕ್ಕೆ ಸ್ಥಳ. ನಮಗಾಗಿರ್ತಕ್ಕಂಥ ಅನುಭವ ಹೇಳ್ತಾ ಇದ್ದೀನಿ, ಯಾವುದೋ ಕಥೆ ಪವಾಡ ಲೀಲೆ ಹಿಂದಕ್ಕೆಲ್ಲ ಆಗ್ಯದಾವ, ಈಗೂ ಆಗ್ಲತ್ತವ, ಅವೆಲ್ಲ ಹೇಳ್ತಾ ಹೋದ್ರೆ ಬಹಳ ಸಮಯ ಆಗ್ತದ. ಸಂಸಾರಿಕವಾಗಿ ಬಹಳಷ್ಟು ಜಂಜಾಟಗಳಿರ್ತಾವ ಮನುಷ್ಯ, ಪ್ರತಿಯೊಬ್ಬರಿಗೂ ಮದುವೆ, ಮಕ್ಕಳು, ಸಾಲ, ನೌಕರಿ, ನಿರುದ್ಯೋಗ ಸಮಸ್ಯೆ, ವ್ಯವಹಾರದಾಗ ಲಾಸ್ ಆಗೋದು, ರೋಗ ರುಜಿನೆ, ಪ್ರತಿಯೊಂದು ಸಮಸ್ಯೆಗಳಿಂದ ಯಾರೂ ಪಾರಾಗಿಲ್ಲ. ಯಾರ್ಯಾರಿಗೆ ಸಮಸ್ಯೆಗಳು ಹಂಗೆ ಕಾಡ್ತಾವ ಅವರು ಒಳಗ ಗದ್ಗಿಗೆ ನಮಸ್ಕಾರ ಮಾಡಿ ಅಲ್ಲೇನು ಕೂಡ್ಲಿಕ್ಕೆ ಮಾಡಗಳ ರೀತಿ ಏನು ಜಾಗ ಅದಾವ ಅಲ್ಲಿ ಕುಂತು ಧ್ಯಾನ ಮಾಡಿದ್ರೆ ಸಾಕು, ಖಂಡಿತವಾಗಿ ತಮ್ಮ ಕಷ್ಟಗಳನ್ನು ದೂರ ಆಗುವಂಥ ಹಲವಾರು ನಾವು ದೃಶ್ಯಗಳನ್ನು, ನಾವು ಸಾಕ್ಷಿಗಳನ್ನು ಮಾಡ್ಕೊಂಡಿದ್ದೀವಿ. ಮಕ್ಕಳಿಲ್ಲದವರಿಗೆ ಮಕ್ಕಳು, ಹೀಗೆ ಹಲವಾರು ಪವಾಡಗಳನ್ನು ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಮಾಡಿರ್ತಕ್ಕಂಥ ದಾಖಲೆಗಳು ಇಂದು ನಮಗೆ ಸಿಗ್ತಾವೆ. ಹಾಗಾಗಿ ಇಂಥ ಒಂದು ಗವಿಮಠದ ಪೂಜ್ಯರು ಇವತ್ತು ನಮ್ಮೆಲ್ಲರಿಗಾಗಿ ಬರೀ ಲಿಂಗ ದೀಕ್ಷೆ ಕೊಡೋದಷ್ಟೇ ಅಲ್ಲ, ಸಮಾಜಮುಖಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಬರೀ ಲಿಂಗ ದೀಕ್ಷೆ ಕೊಡೋದು ಕೆಲಸ ಅಷ್ಟೇ ಅಲ್ಲ, ಇವತ್ತು ಪ್ರಜಾಪ್ರಭುತ್ವ, ಹಿಂದಿನ ಕಾಲದಲ್ಲಿ ಲಿಂಗ ದೀಕ್ಷೆ ಕೊಡ್ತಕ್ಕಂಥದ್ದು ಮುಖ್ಯ ಕಸುಬು, ಮುಖ್ಯ ಕೆಲಸ ಆದರೂ ಕೂಡ ಇವತ್ತು ಅದ ಪರಂಪರೆಯಲ್ಲಿ ಅದೇ ಪೀಠಕ್ಕೆ, ಅದೇ ಮಠಕ್ಕೆ ಒಡೆಯರಾಗಿರ್ತಕ್ಕಂಥವರು ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಸಮಾಜಮುಖಿಯಾಗಿ ಯಾವುದೇ ಕ್ಷೇತ್ರದಲ್ಲಿ ನಾವು ಆರಂಭದಾಗ 2013ರಲ್ಲಿ ಅವರಿಗೆ ರಂಭಾಪುರಿ ಜಗದ್ಗುರುಗಳು ಅವರಿಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟರು.
ಆ ಪ್ರಶಸ್ತಿಯನ್ನ ತಗೊಂಡು ಬಂದ ನಂತರ ಫಸ್ಟ್ ಅವರಿಗೆ ನಮ್ಮ ಕಾಲೇಜಿಗೆ ಕರೆಸಿ ಅವರಿಗೆ ಗೌರವವನ್ನು ಮಾಡಿ ಅವರಿಂದ ಆಶೀರ್ವಾದ ತೆಗೆದುಕೊಂಡಿರ್ತಕ್ಕಂಥ ಅನುಭವ ಇವತ್ತು ಕೂಡ ಇದೆ. ಇವತ್ತು ಎತ್ತರೆತ್ತರವಾಗಿ ನಮ್ಮ ಕಾಲೇಜು ಬೆಳೆದಿದೆ. ಹಾಗಾಗಿ 2013ರಲ್ಲಿ ಆಗಿರ್ತಕ್ಕಂಥ ಈ ಪ್ರಶಸ್ತಿಯನ್ನು ಇವತ್ತಿಗೂ ಕೂಡ ಬರೀ ಇಷ್ಟಲಿಂಗ ದೀಕ್ಷೆಯನ್ನು ಕೊಡೋದು, ಶಿವರಾತ್ರಿ ಸಂದರ್ಭದಲ್ಲಿ, ಶ್ರಾವಣ ತಿಂಗಳಲ್ಲಿ ಸಾಕಷ್ಟು ಪ್ರಯತ್ನ, ಸಾಧನೆಗಳು ಮಾಡಿದ್ರು ಕೂಡ ಜೊತೆ ಜೊತೆಗೆ ಸಮಾಜಮುಖಿಯಾಗಿ, ಜೊತೆ ಜೊತೆಗೆ ಸಾಂಸ್ಕೃತಿಕವಾಗಿ, ಜೊತೆ ಜೊತೆಗೆ ಧಾರ್ಮಿಕವಾಗಿ ಹಲವಾರು ಕಾರ್ಯಕ್ರಮಗಳನ್ನು ನನಗನ್ನಿಸ್ತದ ಇವತ್ತು ಬಸವ ಕಲ್ಯಾಣ ತಾಲೂಕಿನ ಬಸವ ಕಲ್ಯಾಣ ನಗರದೊಳಗೆ ಜಗದ್ಗುರು ನಮ್ಮ ಡಾಕ್ಟರ್ ಘನಲಿಂಗ ಶಿವಾಚಾರ್ಯರು, ಅಭಿನವ ಶ್ರೀಗಳು ಇಲ್ಲದ ಕಾರ್ಯಕ್ರಮಗಳು ಯಾವುದೂ ಇಲ್ಲ ಅನ್ನುವಂಥದ್ದು ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಎಲ್ಲ ಭಕ್ತರು, ಎಲ್ಲ ಸಮುದಾಯದವರು, ಬರೀ ವೀರಶೈವ ಲಿಂಗಾಯತರೇ ಅಂತಲ್ಲ, ವೀರಶೈವ ಲಿಂಗಾಯತರ ಬಹಳ ಕಡಿಮೆ ಕರೀತಿರ್ಬೇಕು ಅಂತ ಅನಿಸ್ತದೆ. ಇವತ್ತು ಕ್ರೈಸ್ತ ಸಮಾಜದವರು, ಪರಿಶಿಷ್ಟ ಸಮಾಜದವರು, ಪರಿಶಿಷ್ಟ ಪಂಗಡದ ಸಮಾಜದವರು, ಎಲ್ಲ ಸಮಾಜದವರು, ವ್ಯಾಪಾರಿಗಳು, ಪ್ರತಿಯೊಂದು ವ್ಯಾಪಾರ ಸಂಘದವರು, ಅಡತ ಬಾಜಾರ್ ಆಗಲಿ, ಸರಾಫ್ ಬಾಜಾರ್ ಆಗಲಿ, ಕಿರಾಣ ಬಾಜಾರ್ ಆಗಲಿ, ಬಾಂಡೆ ಮಾರ್ಕೆಟ್ ಆಗಲಿ, ಪ್ರತಿಯೊಂದು ಸಮಾಜದ ಕಾರ್ಯಕ್ರಮಗಳಾಗಲಿ, ಸರ್ಕಾರಿ ಕಾರ್ಯಕ್ರಮಗಳಾಗಲಿ, ಆಮೇಲೆ ಕಾಲೇಜು, ಶಾಲೆಗಳು, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪೂಜ್ಯರ ಸಾನ್ನಿಧ್ಯ ಇಲ್ಲದೇ ಯಾವ ಕಾರ್ಯಕ್ರಮಗಳು ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಭಕ್ತರು ಅತ್ಯಂತ ಪ್ರೀತಿಯಿಂದ ಪರಮ ಪೂಜ್ಯರನ್ನ ಸ್ವಾಗತಿಸಿಕೊಂಡು ಅವರನ್ನು ಗೌರವಿಸ್ತಕ್ಕಂಥದ್ದು ಏನು ಪ್ರೀತಿ ಇದೆಯಲ್ಲ, ಅದು ನಿಜಕ್ಕೂ ಬೆಲೆ ಕಟ್ಟಲಾರದಂಥ ಒಂದು ಮೌಲ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ನಾವೇನು ಹೇಳಬೇಕಾಗ್ತದೆ ಅಂತಂದ್ರೆ, ಮುಂದೆ ಈ ರೇಣುಕಾಚಾರ್ಯರ ಜಯಂತಿ ಮೊದಲ ಸರ್ಕಾರ ಆಚರಿಸುವುದಕ್ಕಿಂತ ಮುಂಚೆ.